ಹಾಯ್ ಹಾಯ್, ಹಸುಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗೊಂದು ನಿಮಗೊಂದು ಬ್ಯೂಟಿಫುಲ್ ವಿಡಿಯೋ ಇದು. ತುಂಬ ಜನ ನಂಗೆ ಕೇಳ್ತಾಯಿದ್ರು, ಹಸು ಕರು ಹಾಕಿದ ಮೇಲೆ ಆಯಿತಾ ಕಸ ಹಾಕ್ತಾ ಇಲ್ಲ ಕರೆಕ್ಟಾಗಿ, ತುಂಬ ಟೈಮ್ ತಗೊಳ್ತಾ ಇದೆ ಅಂತೆಲ್ಲ ಹೇಳ್ತಾ ಇದ್ದರು. ಆಮೇಲೆ ಇವಾಗ ನಾಟಿ ಹಸು ಆದರೆ ಸ್ನೇಹಿತರೆ ಅದು ಬೇಗ ಪ್ರೋಸೆಸ್ ಮಾಡ್ಕೊಂಬಿಡುತ್ತೆ. ಅಂದರೆ ನಾರ್ಮಲಾಗಿ ಅದೇ ಪ್ರೋಸೆಸ್ ಮಾಡ್ಕೊಳುತ್ತೆ. ನಾ ಅದು ಆರ್ಗ್ಯಾನಿಕ್ಕಾಗೇ ಕಸ ಹಾಕೋ ಒಂದು ಅದಕ್ಕೆ ಗೊತ್ತಿದೆ. ಅಂದರೆ ನಾಟಿ ಹಸುಗಳೇನಿದ್ದಾವೆ ಅವು ಆರ್ಗ್ಯಾನಿಕ್ಕಾಗೇ ಕರು ಹಾಕ್ತವೆ, ಕಸ ಹಾಕ್ತವೆ. ಆದರೆ ಏನು ಐತೆ ಈ ಎಚ್ ಎಫು, ಜರ್ಮನ್ ಬ್ರೀಡು, ಆಮೇಲೆ ಯಾವ ಬ್ರೀಡೆಡ್ ಹಸುಗಳಿದಾವಲ್ಲ ಅವು ಸ್ವಲ್ಪ ಕಸನ ಹಾಕಲ್ಲ. ಅಂದರೆ ಕರು ಹಾಕ್ತವೆ, ಕರು ಹಾಕಿ ತುಂಬ ಟೈಮ್ ತಗೊಳ್ತವೆ, ಕಸ ಹಾಕೋದೇ ಇಲ್ಲ. ನಮಗೇ ಭಯ ಬಂದ್ಬಿಡುತ್ತೆ, ಯಾಕಪ್ಪ ಕಸ ಹಾಕ್ತಾಯಿಲ್ಲ, ಯಾಕೆ ಕಸ ಹಾಕ್ತಾಯಿಲ್ಲ ಅಂತ. ಆಗ ತುಂಬ ಜನ ಆಯಿತಾ ಏನೇನೋ ಏನೇನೆಲ್ಲ ಮನೆ ಮದ್ದುಗಳು ಎಲ್ಲ ಮಾಡ್ತಾ ಇರ್ತಾರೆ, it's okay. ಆದರೆ ನಿಮಗೆ ಡಾಕ್ಟ್ರು ಸಜೆಷನ್ ಪ್ರಕಾರವಾಗಿ ಒಂದು ವಿಷಯನ ನಾವು ಮಾಡಬೇಕು ಅಂದಾಗ ಆಯಿತಾ, ನಾನು ಡಾಕ್ಟ್ರ್ ಹತ್ರ ಕೇಳಿದಾಗ ಡಾಕ್ಟ್ರು ಕೊಟ್ಟಂತಹ ಸಜೆಷನ್ ಯಾವುದು ಅಂದರೆ ಆಯಿತಾ, ಈ ಒಂದು ಇದು ಇದ್ರ ಹೆಸರೇನು, ಇನ್ವಾಲಿನ್ ಆಯಿತಾ.
ಇನ್ವಾಲಿನ್ನು
ಇದ್ರ ಬೆಲೆ ನೂರ ಎಂಬತ್ತು ರೂಪಾಯಿ.
ನೂರ ಎಂಬತ್ತು ರೂಪಾಯಿ.
ನಿಮ್ಮ ಪಶು ಔಷಧಾಲಯಗಳಲ್ಲಿ ಅಂದರೆ ಪಶು ಮೆಡಿಕಲ್ಲು ಎಲ್ಲಿದೆ ಅಲ್ಲಿ ಸಿಗುತ್ತೆ. ಇನ್ವಾಲಿನ್ನ ಬೆಲೆ ಬಂದುಬಿಟ್ಟು ನೂರ ಎಂಬತ್ತು ರೂಪಾಯಿ. ಇದನ್ನು ನೀವು ಒಂದು ಎರಡು ಬಾಟ್ಲನ್ನ ತಂದುಬಿಟ್ಟು ಇದನ್ನು ಹಸುಗೆ ಕೊಡಬೇಕು. ಅದು ಯಾವ ರೀತಿ ಕೊಡಬೇಕು ಅಂದರೆ ಪ್ರೊಸೀಜರು ಇವಾಗ ನೋಡಿ, ಒಂದು ಇವಾಗ ಹಸು ಕರು ಹಾಕ್ತು ಅಂತ ಇಟ್ಕೊಳ್ಳಿ, ಒಂದು ಸೆವೆನ್ ಅವರ್ ಏಯ್ಟ್ ಅವರ್ ಅದು ಕಸನೇ ಹಾಕಲಿಲ್ಲ, ಕರು ಹಾಕಿ ಒಂದು ಸೆವೆನಿಂದ ಏಯ್ಟ್ ಅವರ್ ಅದು ಕಸ ಹಾಕಲಿಲ್ಲ ಅಂತಂದಾಗ ನಿಮಗೆ ಆಯಿತಾ ಇದು ಒಂದು ಬೆಸ್ಟು ಆಯಿತಾ ಪರಿಹಾರ ಅಂತಲೇ ಹೇಳ್ತೀನಿ. ಯಾಕೆಂದರೆ ಇದು ಡಾಕ್ಟ್ರ್ ಸಜೆಷನ್ ಮೇರೆಗೇ ನಾನು ಇದನ್ನು ಹೇಳ್ತಾ ಇರೋದು. ಈ ಇನ್ವಾಲಿನ ಒಂದು ಡಬ್ಬ ಇದೆಯಲ್ಲ ಅದನ್ನು ಟೂ ಟೈಮ್ ಹಾಕಬೇಕು ಆಯಿತಾ. ಅಂದರೆ ಅರ್ಧ ಒನ್ ಟೈಮ್ ಹಾಕಬೇಕು, ನಿನ್ನರ್ಧ ಒನ್ ಟೈಮ್ ಹಾಕಬೇಕು. ಇದನ್ನು ಹಾಕಿದ್ಮೇಲೆ ಏನಾಗುತ್ತಪ್ಪ ನಿಮಗೆ ಅಂದರೆ ಕಸ ತಾನಾಗೇ ಒಳಗಡೆಯಿಂದ ಎಲ್ಲ ಒಂಥರ ಮಿಕ್ಸ್ ಆದಂಗಾಗಿ ಆಚೆ ಬರೋಕ್ಕೆ ಸ್ಟಾರ್ಟ್ ಮಾಡುತ್ತೆ ಆಯಿತಾ. ಆವಾಗ ನಿಮಗೆ ಅದು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಬರುತ್ತೆ ನಿಮಗೆ. ನೀವು ಇದನ್ನು ಟೂ ಬಾಟ್ಲನ್ನು ಬಳಸ್ಬೋದು, ಇಲ್ಲ ಒಂದು ಬಾಟ್ಲಲ್ಲಿ ಕೂಡ ಅದು ಹಾಕ್ಬೋದು. ಒಟ್ಟಾರೆ ಒಟ್ಟು ಅಷ್ಟು ಒಂದೇ ಸರಿಗೆ ಹಾಕೋಕೆ ಹೋಗಬೇಡಿ, ಟೂ ಟೈಮ್ ಹಾಕಿ ಆಯಿತಾ. ಒಂದು ಬಾಟ್ಲನ್ನ ಟೂ ಟೈಮ್ ಹಾಕಿ. ನೀವು ಒಂದು ಬಾಟ್ಲ್ ಹಾಕಿದ ತಕ್ಷಣವೇ ಎಲ್ಲ ಬಂತು ಅಂತಂದ್ರೆ ಪರವಾಗಿಲ್ಲ, ಇಲ್ಲ ಅಂತಂದರೆ ಎರಡು ಬಾಟ್ಲನ್ನ ಹಾಕಿ ಆಯಿತಾ. ಎರಡು ದಿನ ಆಟೋಮೆಟಿಕ್ಕಾಗಿ ಕಸ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ತಾನಾಗೇ ಬರೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ಬ್ರೀಡ್ ಹಸುಗಳು ಅವಕ್ಕೆ ಒಂದು ಪ್ರೋಸೆಸ್ ಇರಲ್ಲ. ಅವಕ್ಕೆ ಓಕೆ ನಮಗೆ ಕರು ಹಾಕಿದ್ದೀವಿ, ಕರು ನಮ್ಮ ಹತ್ರನೇ ಇರಬೇಕು, ಆ ಥರ ಇರಲ್ಲ ಅವಕ್ಕೆ. ಅವು ಕರು ಹಾಕಿದ್ರು ಕೂಡ ಒಂದು ಸ್ವಲ್ಪ ಹೊತ್ತಲ್ಲೇ ಮರ್ತೋಗ್ಬಿಡ್ತವೆ ಅವು. ನಾಟಿ ಹಸು ಹಂಗಲ್ಲ. ನಾಟಿ ಹಸುಗಳೆಲ್ಲ ಏನು ಅಂದರೆ ಕರು ಮುಂದೆ ಇದ್ರೇ ಹಾಲು ಕೊಡೋದು, ಇವಕ್ಕೆ ಹಂಗಲ್ಲ, ಕರು ಇಲ್ಲಿದ್ದರೂ ಹಾಲು ಕೊಡ್ತಾವೆ. ಹಾಗಾಗಿ ಬ್ರೀಡ್ ಹಸುಗಳಿಗೆ ಹುಟ್ಟಿದ ತಕ್ಷಣವೇ ಕರುನ ಅವರು ಬೇರೆ ಕಡೆ ಬಿಟ್ಬಿಡ್ತಾರೆ, ಯಾಕೆಂದರೆ ತೋರಿಸೋದೇ ಇಲ್ಲ. ಹಾಗಾಗಿ ಈ ಕಸ ಬೀಳೋ ಒಂದು ಪ್ರೊಸೆಸ್ಸು ಅಷ್ಟೇ.
ಅದು ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಎಚ್ ಎಫ್ ಹಸುಗಳಲ್ಲೆಲ್ಲ ಬೇಗ ಕಸ ಬೀಳೋದೇ ಇಲ್ಲ. ಯಾಕೆ ಅಂತಂದರೆ ಅವಕ್ಕೆ ಆ ಒಂದು ನ್ಯಾಚುರಲ್ ಕ್ರಿಯೆ ಇಲ್ಲ. ಹಾಗಾಗಿ ಫಾರ್ಮ್ಗಳಲ್ಲಾಗಲಿ ಮತ್ತೊಂದು ಕಡೆ ಆಗಲಿ ಡಾಕ್ಟ್ರನ್ನ ಕರೆಸಿ ತೆಗೆಸ್ತಾ ಇರ್ತಾರೆ ಕಸನ ಕೈ ಹಾಕಿ. ಆ ಡಾಕ್ಟ್ರನ್ನೇ ಹೇಳ್ತಾರೆ, ಅಂದರೆ ಕೈ ಕೈ ಹಾಕಿ ಸ್ವಲ್ಪ ತೆಗ್ದಾದ ನಂತರ ಈ ಇನ್ವಾಲಿನ ಕುಡಿಸಿ ಒಂದು ಒಂದಿನ ಆಫ್ ಆಫು ಆಯಿತಾ, ಎರಡು ಸರಿ ಕುಡಿಸಿ, ಎರಡು ದಿನ ಎರಡನೇ ದಿನವೂ ಒಂದು ಆಫ್ ಆಫ್ ಕುಡಿಸಿ ತಾನಾಗೇ ಕಸನ ಸ್ವಲ್ಪ ಸ್ವಲ್ಪ ಹಾಕುತ್ತೆ ಅಂತೇಳಿ ಡಾಕ್ಟ್ರೇ ಹೇಳ್ತಾರೆ. ಹಾಗಾಗಿ ಈ ಇನ್ವಾಲಿನ್ನು ನಿಮಗೆ ನಿಜವಾಗ್ಲೂ ಕೂಡ ತುಂಬಾ ಯೂಸ್ ಆಗುತ್ತೆ. ಯಾಕೆ ಅಂದರೆ ಹೊಟ್ಟೆ ಒಳಗಡೆ ಕಸ ಉಳ್ಕೊಂಡ್ರೆ ಕರು ಮಂಕಾಗುತ್ತೆ, ಮೇವು ತಿನ್ನಲ್ಲ, ಜ್ವರ ಬರುತ್ತೆ, ಹೊಟ್ಟೆ ನೋವಿಗೆ ಆಯಿತಾ ಒದ್ದಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅದು ಹಂಗೆಲ್ಲ ಆಗೋದ್ಕಿಂತ ಮುಂಚೆ ನೀವೇ ಆಯಿತಾ ಹಸುಗೆ ಆಯಿತಾ ನೀವು ಏನು ಮಾಡಬೇಕು ಅನ್ನೋದನ್ನು ನೀವು ಫಸ್ಟು ತಿಳ್ಕೊಂಡು ಆಯಿತಾ ಈ ಇನ್ವಾಲಿನ ಬಳಸಿದ್ದೇ ಆದರೆ ಖಂಡಿತವಾಗ್ಲೂ ಆಯಿತಾ ಕಸು ಹಸು ಏನು ಈ ಒಂದು ಕಸದ ಪ್ರಕ್ರಿಯೆ ಇದೆಯಲ್ಲ, ಆ ಕಸನ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಒಂದು ಎರಡು ಮೂರು ದಿನದಲ್ಲಿ ಹಾಕಿ ಮುಗಿಸುತ್ತೆ. ಇಲ್ಲ ಅಂತಂದರೆ ನೀವು ಡಾಕ್ಟ್ರು ಕರೆಸಿದ್ರು ಕೂಡ ಡಾಕ್ಟ್ರು ಕೈ ಹಾಕಿ ಸ್ವಲ್ಪ ಮಾತ್ರ ತೆಗಿತಾರೆ, ಉಳಿದಿದ್ದು ಹೊಟ್ಟೆ ಒಳಗಡೆನೆ ಉಳ್ಕೊಳ್ಳುತ್ತೆ. ಆ ಥರ ಹೊಟ್ಟೆ ಒಳಗೆ ಉಳ್ಕೋಬಾರ್ದು. ಆ ಥರ ಹೊಟ್ಟೆ ಒಳಗಡೆ ಉಳ್ಕೊಳೋದ್ರಿಂದ ಹಸು ಎಲ್ತಿಗೆ ತೊಂದರೆ ಆಗುತ್ತೆ. ಹಾಗಾಗಿ ಈ ಇನ್ವಾಲಿನ ಒಂದು ಎರಡು ದಿನ ನೀವು ಬಳಸಿದ್ದೇ ಆದರೆ ಖಂಡಿತವಾಗೂ ಹಸಿನ ಹೊಟ್ಟೆ ಒಳಗಡೆ ಇರುವಂತಹ ಎಲ್ಲ ಕಸ ಆಚೆ ಬರುತ್ತೆ. ಇದು ನಿಮಗೊಂದು ಒಳ್ಳೆ ಮಾಹಿತಿ ನೋಡಿ, ಇದು ಇನ್ವಾಲಿನ್ನು ಆಯಿತಾ. ನಿಮಗೆ ಗೊತ್ತೇ ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಒಟ್ಟಾರೆಯಾಗಿ ಆಯಿತಾ ಕುಡಿಸೋ ವಿಧಾನನೂ ಕೂಡ ನಾನು ತೋರಿಸ್ತೀನಿ, ಹೆಂಗೆ ಕುಡಿಸ್ಬೇಕು ಅಂತ. ಸುಮ್ಮನೆ ಹೋಗಿ ಬಾಯಿಗೆ ಇಟ್ಟ ತಕ್ಷಣವೇ ಹಸು ಕುಡಿಯಲ್ಲ, ಕುಡಿಸೋ ವಿಧಾನನೂ ಕೂಡ ತೋರಿಸ್ತೀನಿ. ಯಾಕೆಂದರೆ ಯಾವುದನ್ನೇ ಆಗಲಿ ಹಸುನ ಹಸುಗೆ ಏನಾದರೂ ಒಂದು ಮೆಡಿಸನ್ ಹಾಕೋತ್ತಿಗೆ ಒಬ್ಬರ ಕೈಲಾಗಲ್ಲ, ಅದು ಯಾವ ರೀತಿ ಕುಡಿಸೋದು ಅನ್ನೋದು ನಿಮಗೆ ತೋರಿಸ್ತೀನಿ, ಮುಂದೆ ನೋಡಿ. ಓಕೆ, ಕುಡಿತಾ?
ಒಂಚೂರು ಪೆನಾಯಿಲ್ ಹಾಕಿದ್ರೆ ಇದಕ್ಕೆ ಇದ್ರ ಮೇಲೆ ನಾನು ಅದು ಪುಷ್ ಮಾಡಂಗಿಲ್ವಾ?
ಹ್ಞೂ ಹ್ಞೂ
ಪುಷ್ ಮಾಡಂಗಿಲ್ವಾ?
ಇಲ್ಲಿ ಮಾಡ್ತಿದ್ದೀನಿ ಇದ.
ಹೌದಾ? ನಾನು ಗಟ್ಟಿದ್ಯಾ ಅಂತ ತಿಳ್ಕೊಂಡಿದ್ದೀನಿ.
ಅದು ಎಳಕಂದ್ರೆ ನಾನು ಪುಷ್ ಮಾಡ್ಬೋದು. ಅದು ಎಳಕಳ್ಳಿಯಲ್ಲಿ ಬಾಯಿಗೆ ಇಟ್ಕೊಂಡಿದ್ರೆ ಪುಷ್ ಮಾಡಿ ಕೆಳಗೆ ಚೆಲ್ಲುತ್ತಲ್ಲ ಅಂತ.
ಹ್ಞೂ, ಅದೇ.
ಅಲ್ಲಿ ಕಚ್ಚಿಡ್ಕೊಂಡು.
ಗುಟುಕುಸ್ತಿಲ್ಲ ಅದು, ಗುಟುಕುಸ್ತಿಲ್ಲ.
ಹಾಂ
ಹಿಂಗಂದ್ರೂ ಒಳಗೆ ಹೋಗುತ್ತೆ, ಹಂಗೆ ಹಿಂಗಿದ್ರು ಬಾಯೊಳಗೆ ಐತಿ.
ಹಾಂ
ಅದೊಂದು ಬಾಟ್ಲು ಪೂರ್ತಿ ಹಾಕ್ಬೇಕಾ ಇವಾಗ?
ಹ್ಞೂ
ಹ್ಞೂ.
ಕುಡಿಯೇ. ಏ ಕಾಲು ಕಾಲು ಬರ್ಬೇಡ ಈ ಕಡೆ. ಕಾಲು ಕಾಲು ಕಾಲು
ಕಾಲು ಕಾಲು ಹುಷಾರು ಮನೆ.
ಗುಟುಕುಸಲ್ವ
ಲೂಸ್ ಬಿಡು.
ಅದು ಕಹಿ ಇರುತ್ತಾ?
ಇರು ಇರು ಇರು, ಮಲಗಿ, ಹೇಳ್ಬೇಡ ಹೇಳ್ಬೇಡ ಹೇಳ್ಬೇಡ.
ಇಲ್ಲ, ಜೇನುತುಪ್ಪದ ಥರ ಐತಂತಾರವ.
ಇಲ್ಲಲ್ಲ. ಹ್ಞೂ,
ಇನ್ನೆಷ್ಟಿದೆ?
ನಿನ್ನ ಹೋಗ ಎಲ್ಲಿ ಕಣಯ್ಯ,
ಅದನ್ನು ತೂತನ್ನು ತೆಗಿ ಅದನ್ನು. ಓ ಹಂಗೆ ಐತೆ.
ಅದು ಕುಡಿತಿಲ್ಲ, ಅದು ಬಾಯಿನೇ ಬಿಡಂಗಿಲ್ಲ.
ಬಾಯನೇ ಬಿಡಂಗಿಲ್ಲ ಮತ್ತೆ.
ಬನ್ನಿ. ಹಾಂ ಹಾಂ
ಹ್ಞೂ.
ಕಾಲು.
ಒಟ್ಟಾರೆ ಇದನ್ನ ಹಾಕಿದ್ರೆ ಮಾತ್ರ ಸತ್ತೆ ಮಾತ್ರ ಪುಡಿ ಪುಡಿಯಾಗಿ ಬೀಳ್ತಾ ಇರುತ್ತಲ್ಲ.
ಪುಡಿ ಪುಡಿ ಆಗುತ್ತೆ.
ಹ್ಞೂ, ಪುಡಿ ಪುಡಿಯಾಗಿ ಬೀಳ್ತಾ ಇರುತ್ತೆ. ಇದ್ರ ಹೆಸ್ರೇನು ಹೇಳು?
ಇನ್ನೂ ಅಲ್ಲಿ
ಇನ್ನುವಾಲಿನ್. ಹ್ಞೂ,
ನ್ಯಾಲಿಗೆ ನ್ಯಾಲಿಗೆ ದಪ್ಪ ಆಯ್ತಲ್ಲ ಅಲ್ಲಿ.
ಕುಡಿ ಒಂಚೂರು ಲಾಸ್ಟ್ ಕುಡಿ, ಲಾಸ್ಟಿಗೆ ಕುಡಿದ್ಬಿಡು. ಸುಸ್ತಾಗ್ಬಿಟ್ಟಿದ್ದಾಳೆ ಹುಡುಗ ಪಾಪ.
ಈಗ ಇದಕ್ಕೆ ಎದ್ದ ಬಕಾಯ್ತು ಇಷ್ಟಕ್ಕಿದು ಇದು ಆಡಿರೋ ಲೆಕ್ಕಾಚಾರಕ್ಕೆ.
ಅಯ್ಯೋ ನಿನ್ನ. ಹಾಂ ಎದ್ದಂದ ಎದ್ದು ಕುಡ್ಡಿ ಪುಸೋಳು ನಮ್ಮನ್ನು. ಏನಂದ್ರೆ ಈಗ ಸುಸ್ತಾಗಿದೆ ಪಾಪ.
ಯಾಕೆ ಆಗ್ತಿಲ್ಲ. ಒಟ್ಟಾರೆ ಶತ್ತೆ ಬೀಳಲಿಲ್ಲ ಅಂತಂದರೆ ಇದನ್ನು ಕುಡಿಸಿದ್ರೆ ಶತ್ತೆ ಬೀಳುತ್ತೆ. ಹ್ಞೂ,
ಆಯಿತಾ?
ಸಾಕು, ಒಂಚೂರು ಐತೆ.
ಸಾಕಾ? ಸಾಯಂಕಾಲ ಕುಡಿಸಿದ್ರಾಗುತ್ತೆ.
ಸಾಯಂಕಾಲ.
ಆಯಿತು, ಓಕೆ.
ಮಲ್ಕೊ ಮಲ್ಕೊ ಮಲ್ಕೊ.